Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಚದುರಂಗ ಆಟದ ಹುಟ್ಟು ಯಾವ ದೇಶದಲ್ಲಿ ಆಯಿತು? Option A America, option B China, option C India, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡಿಯಾ. ಅಂತರಿಕ್ಷದಲ್ಲಿ ಆಡಿದ ಮೊಟ್ಟ ಮೊದಲ ಕ್ರೀಡೆ ಯಾವುದು? Option A kabaddi, option B chess, option C cricket, option D tennis. ಸರಿಯಾದ ಉತ್ತರ ಆಪ್ಷನ್ ಬಿ ಚೆಸ್. ಗಾಳಿಯ ಮೂಲಕ ವ್ಯಾಪಿಸುವ ರೋಗಗಳು ಯಾವುವು? ಆಪ್ಷನ್ ಎ ಶೀತಕ್ಷಯ, ಆಪ್ಷನ್ ಬಿ ಕಜ್ಜಿ ತಾಮರೆ, option D cholera typhoid, option D cholera diarrhoea. ಸರಿಯಾದ ಉತ್ತರ ಆಪ್ಷನ್ ಎ ಶೀತಕ್ಷಯ. ಹುಡುಗಿಯರ ಶರೀರದಲ್ಲಿ ಪ್ರತಿ 2 ತಿಂಗಳಿಗೊಮ್ಮೆ ಬದಲಾಗುವ ಭಾಗ ಯಾವುದು? ಆಪ್ಷನ್ ಎ ಸೊಂಟ, ಆಪ್ಷನ್ ಬಿ ತೊಡೆಯ ಭಾಗ, ಆಪ್ಷನ್ ಸಿ ಹೊಟ್ಟೆಯ ಭಾಗ, ಆಪ್ಷನ್ ಡಿ ಹುಬ್ಬು. ಸರಿಯಾದ ಉತ್ತರ ಆಪ್ಷನ್ ಡಿ ಹುಬ್ಬು. ಯಾವುದನ್ನು ಪ್ರತಿನಿತ್ಯ ಸೇವಿಸಿದರೆ ವಯಸ್ಸು ಹೆಚ್ಚಾಗಿ ಕಾಣುವುದಿಲ್ಲ? Option A apple, option B ಬೆಳ್ಳುಳ್ಳಿ, ಆಪ್ಷನ್ ಸಿ ಸೊಪ್ಪು, ಆಪ್ಷನ್ ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳುಳ್ಳಿ. ಮನುಷ್ಯನ ಹೃದಯದ ಭಾರ ಎಷ್ಟು? ಆಪ್ಷನ್ ಎ 600 ಗ್ರಾಂಗಳು, ಆಪ್ಷನ್ ಬಿ 200 ಗ್ರಾಂಗಳು, ಆಪ್ಷನ್ ಸಿ 450 ಗ್ರಾಂಗಳು, ಆಪ್ಷನ್ ಡಿ 310 ಗ್ರಾಂಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 310 ಗ್ರಾಂಗಳು. ಲಿಪ್ಸ್ಟಿಕ್ ಅನ್ನು ಯಾವ ಜೀವಿಯ ಕಣಗಳಿಂದ ತಯಾರು ಮಾಡುತ್ತಾರೆ? ಆಪ್ಷನ್ ಎ ಜೇನುನೊಣಗಳು, ಆಪ್ಷನ್ ಬಿ ಮೀನುಗಳು, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಸಮುದ್ರ ಜೀವಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮೀನುಗಳು. ಕಾಲುಗಳಿಂದ ರುಚಿ ನೋಡುವ ಜೀವಿ ಯಾವುದು? Option A penguin, option B ಚಿಟ್ಟೆ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಜಿರಳೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಚಿಟ್ಟೆ. ದಿನನಿತ್ಯ ಸೆಕ್ಸ್ನಲ್ಲಿ ಪಾಲ್ಗೊಳ್ಳುವುದರಿಂದ ಈ ವ್ಯಾಧಿ ಬರುವುದಿಲ್ಲ. Option A cancer, option B ಹೃದಯಾಘಾತ, ಆಪ್ಷನ್ ಸಿ ಪಕ್ಷವಾತ, ಆಪ್ಷನ್ ಡಿ ನಿದ್ರಾಹೀನತೆ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್. ನಾಲಿಗೆಯ ಮುಂದಿನ ಭಾಗ ಅಂದರೆ ತುದಿಯಲ್ಲಿ ಯಾವ ರುಚಿಯನ್ನು ಗುರುತಿಸುತ್ತದೆ? ಆಪ್ಷನ್ ಎ ಹುಳಿ, ಆಪ್ಷನ್ ಬಿ ಕಹಿ, ಆಪ್ಷನ್ ಸಿ ಖಾರ, ಆಪ್ಷನ್ ಡಿ ಸಿಹಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಹಿ ಉಪ್ಪು. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂಗಾರದ ಗಣಿಯನ್ನು ಯಾವ ರಾಷ್ಟ್ರದಲ್ಲಿ ಕಂಡುಹಿಡಿದರು? Option A Maharashtra, option B Andhra Pradesh, option C Karnataka, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಬಿ ಆಂಧ್ರ ಪ್ರದೇಶ. ಒಲಿಂಪಿಕ್ನ ಪತಾಕೆಯಲ್ಲಿ ಅರಿಶಿನ ಬಣ್ಣ ಯಾವ ಖಂಡವನ್ನು ಸೂಚಿಸುತ್ತದೆ? Option A Europe, option B Africa, option C Australia, option D Asia. ಸರಿಯಾದ ಉತ್ತರ ಆಪ್ಷನ್ ಡಿ ಆಸಿಯಾ. ವಿಮಾನವನ್ನು ಕಂಡುಹಿಡಿದವರು ಯಾರು? Option A Macmillan, option B Nicholas, option C James Harrison, option D Wright brothers. ಸರಿಯಾದ ಉತ್ತರ ಆಪ್ಷನ್ ಡಿ ರೈಟ್ ಬ್ರದರ್ಸ್. ಮೆದುಳು ಇಲ್ಲದೆ ಹುಟ್ಟುವ ಜೀವಿ ಯಾವುದು? ಆಪ್ಷನ್ ಎ ತಿಮಿಂಗಿಲ, ಆಪ್ಷನ್ ಬಿ ಶಾರ್ಕ್ ಮೀನು, option C dolphin, option D ನಕ್ಷತ್ರ ಮೀನು. ಸರಿಯಾದ ಉತ್ತರ ಆಪ್ಷನ್ ಡಿ ನಕ್ಷತ್ರ ಮೀನು.